ನಮಸ್ಕಾರ ವೀಕ್ಷಕರೇ, ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನ ಮಾರಾಟಕ್ಕೆ ಇದ್ದಲ್ಲಿ ನಮ್ಮ ಈ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಅದರ ಫೋಟೋಸ್ ಮತ್ತು ಡೀಟೇಲ್ಸನ್ನು ಕಳಿಸಿಕೊಡಿ. ಕಳಿಸಿದ ತಕ್ಷಣ ನಾವೇ ನಿಮಗೆ ಕರೆ ಮಾಡಿ ನೇರ ಮಾರಾಟ ಮಾಡಿಕೊಡುತ್ತೇವೆ. ಯಾವುದೇ ಡೀಲರ್ಶಿಪ್ ಇಲ್ಲದೆ ನೇರ ಮಾರಾಟ ಮಾಡಿಕೊಡುತ್ತೇವೆ. ಇನ್ನೂ ಇಂಥ ಹೆಚ್ಚಿನ ಮಾಹಿತಿಗಳಿಗಾಗಿ ಮತ್ತು ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಬನ್ನಿ ಇವಾಗ ಈ ಗಾಡಿ ಬಗ್ಗೆ ಈ ಗಾಡಿ ಓನರ್ ಏನು ಹೇಳಿದಾರೆ ಅಂತ ಕೇಳ್ಕೊಂಡು ಬರೋಣ.
ಹಲೋ.
ಹಲೋ.
ಸರ್, ವಾಹನ ಮಾರಾಟ ಯೂಟ್ಯೂಬ್ ಚಾನಲ್ ಮಾತಾಡೋದು ರೀ?
ಹಾಂ ಸರ್, ಹೇಳಿ.
ಅದು ಗಾಡಿ ಕಳ್ಸಿಕೊಡೋದಲ್ಲ, ಆಟೋ ರಿಕ್ಷಾ ವಾಟ್ಸಪ್ ನಂಬರ್ಗೆ.
ಹಾಂ ಸರ್.
ಮಾಡಲ್ ಏನಿದೆ ಗಾಡಿದು?
ಮಾಡಲ್ 17 ರೀ, ಎಂಡ್ ಐತ್ರಿ, 17 10ನೇ ತಿಂಗಳು.
2017, 17 ಎಂಡ.
ಹಾಂ ರೀ, ಎಂಡ್ 17 15 ಎಂಡ್ ಅಂತ 18 ಅಂತ ಕೊಟ್ಟಾರ ನಮಗೆ.
Okay.
ಹ್ಞೂ.
ಇನ್ಸೂರೆನ್ಸ್, FC ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಇನ್ಸೂರೆನ್ಸ್ ಎಲ್ಲ ಇದು ಇನ್ಸೂರೆನ್ಸ್ ಡ್ಯೂ ಐತ್ರಿ.
ಇನ್ಸೂರೆನ್ಸ್ ಡ್ಯೂ ಐತಾ?
ಹಾಂ.
ಓಕೆ, ಕಟ್ಸ್ಕೊಡ್ತೀರ ಅದನ್ನು ಮಾಡಿಸ್ಕೊಡ್ತೀರಲ್ಲ?
ಇಲ್ರಿ, ಅವರೇ ಮಾಡ್ಸ್ಕೋಬೇಕ್ರಿ.
ಓಕೆ, ಹಾಂ.
ಹಾಂ, ಬೇಕಾದ್ರೆ ಅದರ ರೇಟ್ನ ಮಾತಾಡಿ ಮತ್ತೆ ಅದನ್ನ ತುಂಬ ಇದು ಮಾಡ್ಕೊಡ್ತೀವಿ ನಾವು.
ಓಕೆ.
ಇಲ್ಲ, ಅವರೇ ಮಾಡ್ಸ್ಕೊಂಡ್ ಅವರೇ ಇದು ಮಾಡ್ಕೋಬೇಕು.
ಹಾಂ, ಓಕೆ. ಇದು ಎಷ್ಟು ಓನರ್ ಗಾಡಿಗೆ?
ನಾವು ಮೂರನೇದಾರ ರೀ.
ನೀವು ಮೂರನೇ ಓನರಾ?
ಹಾಂ ರೀ.
ಓಕೆ. ಇದು ಟೈರ್, ಮೂರು ಟೈರ್ ಹೊಸವ ನೀವು?
ಮೂರು ಟೈರ್ MRF tyre ಹೊಸವು, ಮೂರು ಒಮ್ಮಕ್ಳು ಹಾಕ್ಸಿವ್ರಿ.
ಓಕೆ. ಸ್ಟೆಪ್ನಿ ಐತಾ?
ಹಾಂ ಸರ್.
ಸ್ಟೆಪ್ನಿ ಐತಾ?
ಹಾಂ, ಸ್ಟೆಪ್ನಿ ಐತ್ರಿ.
ಓಕೆ. ಇದು ಪ್ಯೂಲ್ ಡೀಸೆಲ್, ಪೆಟ್ರೋಲ್ ಇದು?
ಸ್ಟೆಪ್ನಿ. ಡೀಸೆಲ್ ಗಾಡಿ ರೀ.
ಡೀಸೆಲ್. ಎಷ್ಟು ಮೈಲೇಜ್ ಎಷ್ಟು ಕೊಡುತ್ತೆ ಅನ್ನೋದು?
ಒಂದು 30 ಐತ್ರಿ.
ಹಾಂ.
30 30 ರೀ.
30 ಎವರೇಜ್ ಕೊಡುತ್ತಾ?
ಹಾಂ.
ಎಷ್ಟು ಸೀಟ್ರ್ ಬರುತ್ತೆ ಇದು?
ಸರ.
ಎಷ್ಟು ಸೀಟ್ರ್ ಬರುತ್ತೆ ಇದು RTO ಅಲ್ಲಿ?
ಏನ್ ಸರ್?
ಪ್ಯಾಸೆಂಜರು ಎಷ್ಟು?
ಅದು ನಾವು ಈ ಒಂದು 15 ಮಂದಿ ಹಾಕ್ಬೋದ್ರಿ ಸರ್.
RTO ಎಷ್ಟು, RTOದು ಎಷ್ಟೈತೆ?
ಅದು ಆರು ಜನ ಐತ್ರಿ RTO.
RTO ಆರು ಜನ ಮೆನ್ಷನ್ ಆಯ್ತಾ?
ಹೌದ್ರಿ.
ಓಕೆ, ಅಂದರೆ ಆರು ಜನ ಪ್ಯಾಸೆಂಜರು, ಒಬ್ಬರು ಡ್ರೈವರ್, ಅಂದರೆ 7+6+1.
ಹಾಂ ಸರ್, ಹ್ಞೂ ರೀ.
ಓಕೆ. ಗಾಡಿ ತೊಂದರೆ ಏನಿಲ್ಲ, ಎಲ್ಲ ಎಲ್ಲ ಕ್ಲಿಯರ್ ಐತೆ ಗಾಡಿದು?
ಎಲ್ಲ ಕ್ಲಿಯರ್ ಐತ್ರಿ.
ಓಕೆ, ಗಾಡಿ ಮೇಲೆ ಕೇಸ್ ಅದೇನು ಫೈಲ್ ಐತನಾ?
ಏನೇನು ಇಲ್ರಿ.
ಏನಿಲ್ಲ?
ಇಲ್ರಿ ಇಲ್ರಿ.
ಏನು ತೊಂದರೆ ಇಲ್ಲ. K 27 ಯಾವ RTO ಬರುತ್ತೆ ಅದು?
ಅದು ಇದು ಹಾವೇರಿ ಡಿಸ್ಟಿಕ್ ಇಂದ್ರಿ, ನಾವು ಗದಗ್ನಾಗ ತೊಗೊಂಡಿದ್ದೇವೆ.
ಓಕೆ. ಇವಾಗ ಪ್ರೆಸೆಂಟ್ ಗಾಡಿ ಇರೋದು ಎಲ್ಲಿದೆ ಇದು?
ಗದಗ ಜಿಲ್ಲೆ ಒಂದು ಹಳ್ಳಿಯಲ್ಲಿ ಐತ್ರಿ ಇಲ್ಲೇ.
ಗದಗದಿಂದ ಎಷ್ಟು ದೂರ ಆಗುತ್ತೆ ಗದಗದಿಂದ?
ಗದಗ್ಲಿಂದ ಒಂದು 6 ಕಿಲೋಮೀಟರ್ ಐತ್ರಿ, 5 ಕಿಲೋಮೀಟರ್.
ಗದಗದಿಂದ ಒಂದು 6-7 ಕಿಲೋಮೀಟರ್ ಅಷ್ಟಾಗುತ್ತಾ?
5 5 5 ಕಿಲೋಮೀಟರ್, ಗದಗ್ಲಿಂದ 5 ಕಿಲೋಮೀಟರ್ ಐತ್ರಿ.
ಓಕೆ. ಏನು ಪ್ರೈಸ್ ಏನು ಹೇಳ್ತಾರೆ ಗಾಡಿಗೆ ಏನು?
ಪ್ರೈಸು 1.80 ಹೇಳ್ತೇವ್ರಿ, ಆದ್ರೆ ನೀವು ಸಲ ಆಗತ್ತೆ ರೀ, ಬಿಟ್ಟು ಕೊಡ್ತೇವ್ರಿ.
1,80,000, 2017ನೇ ಎಂಡ್ ಮಾಡಲು.
ಹಾಂ ರೀ.
ಅವನು ನೋಡಿ ನಾ ಕಡಿಮೆ ಮಾಡಿಸಿ, ಯಾಕಂದರೆ ಓನರ್ನು ಜಾಸ್ತಿ ಆಗ್ಯಾವೆ.
ಓನರ್ ಜಾಸ್ತಿ ಆಗಿದಾರೆ.
ಹ್ಞೂ.
ಗಾಡಿ ಕಂಡೀಷನ್ ಐತ್ರಿ. ಇಂಜನ್ ರಿಂಗ್ ಏರ್ಸಿವ್ರಿ, ಫುಲ್ ರಿಪೇರ್ ಮಾಡ್ಸೀವ್ರಿ.
ಹಾಂ.
ಮತ್ತೆ ಮೂರು ಹೊಸ ಟೈರ್, ಬ್ಯಾಟ್ರಿ ಹೊಸದು, ಎಲ್ಲ ನೀವು ಮಾಡ್ಸೀವ್ರಿ.
ಓಕೆ.
ಎಲ್ಲ ವೈರಿಂಗ್ ಐತ್ರಿ ಗಾಡಿ, ಏನೇನಿಲ್ಲ ಕೆಲಸ, ಆಯಿಲ್ ಚೇಂಜ್ ಮಾಡ್ಕೊಳೋದು ಒಂದೇ ಐತ್ರಿ.
ಹಾಂ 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 ಹಾಂ.
ಹಾಂ ರೀ. ಗಾಡಿ ಬಂದು ಹೊಡೆದ್ ನೋಡನ್ರಿ.
ಓಕೆ, ಇದಕ್ಕೆ ನಾವು ಗ್ಯಾಸ್ ಸಿಲಿಂಡ್ರನ್ನೂ ಸೆಟ್ ಮಾಡ್ಬೋದಾ?
ಸಿಲಿಂಡರ್ ಇಲ್ರಿ.
ಇಲ್ಲ, ಮಾಡೋಕ್ಕಾಗಲ್ಲ ಇದಕ್ಕೆ.
ಇಲ್ಲ ಇಲ್ಲ, ಬರೀ ಡೀಸೆಲ್ ಗಾಡಿ ರೀ.
ಓಕೆ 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 ಇವಾಗ ಹೊಸ ಬಂದ ಅವತ್ತು ಮಾಡ್ಬೋದು, ಇದಕ್ಕೆ ಮಾಡೋಕೆ ಬರೋಲ್ಲ.
ಬರ್ದಲ್ಲ ಸರ್.
ಓಕೆ ಓಕೆ ಓಕೆ, ಸರಿ. ಫೈನಲ್ ಎಷ್ಟು ಮಟ್ಟ ಆದರೆ ಬಿಡ್ತೀರಾ ಗಾಡಿ ಅದನ್ನು ಅಣ್ಣ?
ಫೈನಲ್ ಬಿಡ್ತೇನೆ ರೀ, 1.50 ಸನಿಯಾಕ ಬಿಡ್ತೇನೆ ರೀ.
1.50 ತನಕ ಫೈನಲ್ ಬಂದರೆ ಬಿಡ್ತೀರಾ?
ಹಾಂ ರೀ.
ಸರಿ, ನಾನು ಹಾಕಿರ್ತೀನಿ ರೀ ಯೂಟ್ಯೂಬ್ರಿಗೆ.
ಸರಿ ಸರ್.
ಓಕೆ, ನಮ್ಮ ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ ಯಾರೋ ಬಂದರೆ ಕಡಿಮೆ ಮಾಡಿಸ್ಕೊಡ್ರಿ.
ಆಯ್ತು ಆಯ್ತು, ಮಾಡಿಸ್ಕೊಡ್ತೇನೆ ರೀ.
ಸರಿ, ಓಕೆ, ನಾನು ಹಾಕಿರ್ತೇನೆ, ಕಾಂಟ್ಯಾಕ್ಟ್ ಮಾಡ್ತಾರೆ ತಗೋರಿ.
ಓಕೆ. ಸರಿ ಸರ್, ಹಾಂ.
ಸರಿ, ಹಾಂ, ಓಕೆ ಅಣ್ಣ.
ಓಕೆ.